ಬೀಜ ಮತ್ತು ಗೊಬ್ಬರ ಮಾರಾಟಗಾರರಿಗೆ ಎಚ್ಚರಿಕೆ. ರಾಜಶೇಖರ್ ಅಣ್ಣಗೌಡರ್, Independent Sangram News ಗೆ ಸ್ವಾಗತ. ಧಾರವಾಡ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಹಸಿರು ಕಾಳಿನ ಬೀಜ ಮತ್ತು ಶೇಂಗಾ ಬೀಜ, ಭತ್ತ ಬೆಳೆಯುವ ರೈತರಿಗೆ ಸಬ್ಸಿಡಿ ದರದಲ್ಲಿ ಬಿತ್ತನೆ ಬೀಜ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ದಾಸ್ತಾನು ಮಾಡಲಾಗಿದೆ. ಮುಂಗಾರು ಮಳೆ ಪ್ರಾರಂಭವಾಗಿದ್ದರಿಂದ ಎಲ್ಲ ರೈತರು ಈ ಕಾಳುಗಳನ್ನು ಖರೀದಿ ಮಾಡಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಾಜಶೇಖರ್ ಅಣ್ಗೌಡರವರು ತಿಳಿಸಿದ್ದಾರೆ. ರೈತರಿಗೆ ಮುಂಗಾರಿಗೆ ಬೇಕಾಗುವ ಎಲ್ಲ ಬೀಜಗಳನ್ನು ವಿತರಿಸಲು ವ್ಯವಸ್ಥೆ ಮಾಡಿಕೊಡಲಾಗಿದೆ ಎಂದರು. ಸರ್ಕಾರದ ನಿಗದಿಪಡಿಸಿದ ದರದಲ್ಲಿ ರೈತರಿಗೆ ಬಿತ್ತನೆ ಬೀಜ ಮತ್ತು ಗೊಬ್ಬರ ಮಾರಾಟ ಮಾಡಬೇಕು. ಒಂದು ವೇಳೆ ಯಾರಾದರೂ ಹೆಚ್ಚಿನ ದರಕ್ಕೆ ಮಾರಾಟ ಮಾಡಿದ್ದು ಕಂಡುಬಂದರೆ ಅಂತಹ ಅಂಗಡಿ ಹಾಗೂ ಸಹಕಾರ ಸಂಘದ ಲೈಸೆನ್ಸ್ಗಳನ್ನು ರದ್ದು ಮಾಡಲಾಗುವುದು, ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಮುಂಗಾರು ಹಂಗಾಮು ಒಂದು ಉತ್ತಮವಾದ ಮುಂಗಾರು ಹಂಗಾಮು ಇರಲಿದೆ ಎಂದು ಭಾವಿಸುತ್ತಾ, ಇವತ್ತಿನ ತನಕ ನಾವು ನಮ್ಮ ಧಾರವಾಡ ತಾಲೂಕಿನಲ್ಲಿ 4 ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅಮೀನಬಾವಿ, ಧಾರವಾಡ, ಗರಗ್ ಮತ್ತು ಅಳ್ನಾವರ ಮತ್ತು ಅದರ ಜೊತೆಗೆ ಹೆಚ್ಚುವರಿ ಬೀಜ ಮಾರಾಟ ಕೇಂದ್ರಗಳು. ಅಮೀನಬಾವಿ ರೈತ ಸಂಪರ್ಕ ಕೇಂದ್ರಕ್ಕೆ ಸಂಬಂಧಪಟ್ಟಂಗೆ ಉಪ್ಪಿನಬೆಟಗೇರಿ ಮತ್ತು ಹೆಬ್ಬಳ್ಳಿ, ಧಾರವಾಡ ರೈತ ಸಂಪರ್ಕ ಸಂಬಂಧಪಟ್ಟಂಗೆ ನಿಗದಿ, ಅಳ್ನಾವರದಲ್ಲಿ ಅಳ್ನಾವರ ರೈತ ಸಂಪರ್ಕ ಕೇಂದ್ರ, ಈ ಗರಗ ರೈತ ಸಂಪರ್ಕ ಕೇಂದ್ರ ಸಂಬಂಧಪಟ್ಟಂಗೆ ಹೆಚ್ಚುವರಿಯಾಗಿ ನರೇಂದ್ರ ಒಂದು ಹೆಚ್ಚುವರಿ ಬೀಜ ಮಾರಾಟ ಕೇಂದ್ರದಲ್ಲಿ ಈಗಾಗಲೇ ನಾವು ಪ್ರಮುಖ ಬಿತ್ತನೆ ಮುಂಗಾರು ಹಂಗಾಮಿನ ಪ್ರಮುಖ ಬಿತ್ತನೆ ಬೀಜಗಳ ದಾಸ್ತಾನನ್ನು ದಾಸ್ತಾನೀಕರಿಸಲು ಪ್ರಾರಂಭ ಮಾಡಿದೆವು. ಸೊ ಒಂದು ನಾವು ಈ ಮಳೆ ಬಿದ್ದ ತಕ್ಷಣ, ಮಳೆ ಇನ್ನೇನು ಬರ್ತಾ ಸರಿಯಾಗಿ ಹಸಿ ಆದ ತಕ್ಷಣ ಈ ತಿಂಗಳ ಕೊನೆಯಲ್ಲಿ ಮೂರನೇ ವಾರದ್ದು ಕೊನೆಯ ವಾರದಲ್ಲಿ ನಾವು ಸಹಾಯಧನದಲ್ಲಿ ಬಿತ್ತನೆ ಬೀಜಗಳ ವಿತರಣೆಯನ್ನು ಪ್ರಾರಂಭ ಮಾಡುವರಿದ್ದೀವಿ. ಅದೇ ರೀತಿ ಯಾವುದೇ ಬಿತ್ತನೆ ಬೀಜದ ಕೊರತೆ ಇರೋದಿಲ್ಲ. ಹೆಸರಿರ್ಬೋದು, ಸೋಯಾಬೀನ್ ಇರ್ಬೋದು, ನಾವು ಸಹಾಯಧನದಲ್ಲಿ ಕೊಡ್ತಕ್ಕಂಥ ಎಲ್ಲ ಇದನ್ನು ಸಹಿತ ನಾವೀಗ ಸ್ಟಾಕ್ ಮಾಡಿ ಇಟ್ಕೊಂಡಿವಿ. ಮತ್ತು ಅದರ ಜೊತೆಗೇ ರಾಸಾಯನಿಕ ಗೊಬ್ಬರ ಸಹಿತ ಯಾವುದೂ ತೊಂದರೆ ಇಲ್ಲ. ಯೂರಿಯಾ ಇರ್ಬೋದು, DAP ಇರ್ಬೋದು, ಕಾಂಪ್ಲೆಕ್ಸ್ ಇರ್ಬೋದು, SSP ಇರ್ಬೋದು, ಎಲ್ಲ ಗೊಬ್ಬರ ಸಹಿತ ನಮ್ಮಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ದಾಸ್ತಾನು ಐತಿ. ರಸಗೊಬ್ಬರ ಮಾರಾಟಗಾರರು, ಖಾಸಗಿ ಮಾರಾಟಗಾರರಿರ್ಬೋದು ಅಥವಾ ಸೊಸೈಟಿ, ಎಲ್ಲ ಕಡೆಯೂ ಸಾಕಷ್ಟು ರಸಗೊಬ್ಬರ ದಾಸ್ತಾನು ಐತಿ. ಈಗ ನಾನು ಈಗ ಆಲ್ರೆಡಿ ಎಲ್ಲ ಒಂದು ರಸಗೊಬ್ಬರ ಮಾರಾಟಗಾರರ ಮಳಿಗೆಗಳಿಗೆ ವಿಶೇಷವಾಗಿ ವೈಯಕ್ತಿಕವಾಗಿ ಭೇಟಿ ನೀಡಿ ಅವ್ರಿಗೆ ನಾನು ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡೀನಿ. ಯಾವುದೇ ಕಾರಣಕ್ಕೂ ನಿಗದಿತ ದರದಕ್ಕಿಂತ, ಸರ್ಕಾರ ನಿಗದಿಪಡಿಸಿದ ದರದಕ್ಕಿಂತ ಹೆಚ್ಚುವರಿಯಾಗಿ ಮಾರಾಟ ಮಾಡಿದ್ದು ಕಂಡು ಬಂದಲ್ಲಿ ನಾನು ಅವರ ಲೈಸೆನ್ಸನ್ನು ನಿರ್ದಾಕ್ಷಿಣ್ಯವಾಗಿ ಸಸ್ಪೆಂಡ್ ಮಾಡೋದಿರ್ಬೋದು ಅಥವಾ ಕ್ಯಾನ್ಸಲೇಷನ್ ಎರಡರಲ್ಲಿ ಒಂದು ಮಾಡ್ತೇವೆ ಅಂಥೇಳಿ ಎಲ್ಲರಿಗೂ ನಾನು ಒಂದು ಅವ್ರಿಗೆ ನೋಟಿಸ್ ಕೊಟ್ಟು ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಟ್ಟು ಬಂದಿದ್ದೇನೆ ರೀ. ಅದೇ ಥರ ಈಗ ಇನ್ನೊಂದು ಒಂದು 3-4 ದಿವಸದಲ್ಲಿ ನಾನು ಎಲ್ಲ ರಸಗೊಬ್ಬರ ಮಾರಾಟಗಾರರ ಒಂದು ಸಭೆಯನ್ನು ಇಲ್ಲಿ ಮತ್ತೊಮ್ಮೆ ಕರೆದು ಯಾವ ರೀತಿ ಅವರು ಮುಂಗಾರು ಹಂಗಾಮಿನಲ್ಲಿ ಯಾವ ರೀತಿ ರೈತರ ಜೊತೆ ನಡ್ಕೋಬೇಕು ಅಥವಾ ಏನೇನು ಅವರು ಅಳವಡಿಸ್ಕೋಬೇಕು ಅನ್ನೋದು ಸಹಿತ ನಾನು ಎಲ್ಲ ಒಂದು ಮಾರಾಟಗಾರರ ಸಭೆ ಕರೆದು ನಾನು ತಿಳಿಸ್ತೀನಿ. ರೈತರು ಯಾವುದೇ ಒಂದು ತೊಂದರೆ ಆದ್ರೆ ರಸಗೊಬ್ಬರದಿರ್ಬೋದು, ಬೀಜದ್ದಿರ್ಬೋದು, ನೇರವಾಗಿ ನನ್ನನ್ನು ಸಹಿತ ಸಂಪರ್ಕ ಮಾಡ್ಬೋದು ಅಥವಾ ನಮ್ಮ ಪ್ರತಿ ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರಗಳನ್ನು ತಕ್ಷಣವೇ ಸಂಪರ್ಕಿಸಿ ಏನಾದರೂ ತೊಂದರೆ ಆದರೆ ನಾವು ಇಮಿಡಿಯೇಟಾಗಿ ಅದನ್ನ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀವಿ. ನಾವು ಯಾವಾಗಲೂ ರೈತರೊಂದಿಗೆ ಇರ್ತೀವಿ ಕೃಷಿ ಇಲಾಖೆ. ಅದೇ ರೀತಿ ನಮಗೆ ಎಲ್ಲರಿಂದನೂ ಸಹಕಾರ ನೀಡಿ ಒಂದು ರೈತರಿಗೆ ಅನುಕೂಲ ಆಗುವಂಗೆ ಮಾಡ್ಬೇಕಂತೇಳಿ ನಾನು ಮತ್ತೊಮ್ಮೆ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತಾ, ಏನಾದರೂ ಸಮಸ್ಯೆ ಇದ್ದರೆ ನಾವು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂಥೇಳಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮ್ಮ ಬಾಂಧವರಲ್ಲಿ ವಿನಂತಿ ಏನಂತಂದ್ರೆ, ಈಗ ನಾವು ಸರ್ಕಾರದ ಸಹಾಯಧನದಲ್ಲಿ ಕೊಡ್ತಕ್ಕಂಥ ಬಿತ್ತನೆ ಬೀಜಗಳನ್ನು ಈಗ ಆಲ್ರೆಡಿ ತಾವು ಎಲ್ಲ FID ಮಾಡಿಸಿದ್ದಾರೆ. FID ಎಲ್ಲ ರೈತರದ್ದು ಐತಿ. FID ಸಹಿತ ಆಧಾರ್ ಕಾರ್ಡ್ ತೊಗೊಂಡು ಬಂದು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಸಹಾಯಧನದಲ್ಲಿ ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ಇದರ ಸದುಪಯೋಗವನ್ನು ಪಡೆದುಕೋಬೇಕಂತ ಹೇಳಿ ನಾನು ನನ್ನ ಧಾರವಾಡ ತಾಲೂಕಿನ ಎಲ್ಲ ರೈತ ಬಾಂಧವರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.